ನಾವು ಎಷ್ಟೇ ಹಣ ಮಾಡಲಿ, ಕೊನೆಗೆ ಏನೋ ಏನೂ ಇರೋದಿಲ್ಲ. ನಾವು ಕೈ ಏನೋ ಖಾಲಿ ಹಾತ್ ಆಯಾ ಹೂಂ ಖಾಲಿ ಹಾತ್ ಜಾನಾ ಹೇ. ನಾವು ಏನೂ ತಗೊಂಡು ಹೋಗುವುದಿಲ್ಲ. ಅದೇ ನನಗೆ ಭಾಳ ಆಶ್ಚರ್ಯ ಆಗ್ತದೆ. ನಾವು ಮನೆ, ಮಠ, ಕಾರು, ಬಂಗ್ಲೋ ಎಲ್ಲ ಇದ್ದು ನಮಗೆ ಗೊತ್ತಿಲ್ಲ ನನ್ನ ಕೊನೆ ಯಾವಾಗ ಅಂತ ಹೇಳಿ. ನಾವು ಎಣಿಸ್ಕೊಳ್ತೇವೆ ಧರ್ಮ ಅಂತ ಹೇಳಿದರೆ ಮಸೀದಿ, ಚರ್ಚು, ಟೆಂಪಲಲ್ಲಿ ಮಾಡಿದ ಕೆಲಸಕ್ಕೆ ಧರ್ಮ. ಅದು ಧರ್ಮ ಅಲ್ಲ ಸ್ವಾಮಿ. ಧರ್ಮ ಪ್ರತಿಯೊಂದು ಕೆಲಸ ನಾವು ಮಾಡುವಂಥದ್ದು. ನಮ್ಮ ತಂದೆಯವರ ಅತ್ಯುತ್ತಮವಾದ ಒಂದು ಮಾತು ಇತ್ತು, ಮಗ ಉಪಕಾರ ಮಾಡು, ಉಪದ್ರ ಮಾಡಬೇಡ. ಮನುಷ್ಯರು ಹೇಳ್ತಾರೆ, ಇಲ್ಲ ಇದು ನನ್ನ ಶ್ರಮ, ನನ್ನ ಜೀವ, ನನ್ನ ನನ್ನ ಬುದ್ಧಿ, ನನ್ನ ಏನು ಕಾಂಟ್ಯಾಕ್ಟು, ನನ್ನ ನೆಟ್ವರ್ಕು. ನಮ್ಮ ನೆಟ್ವರ್ಕ್ ಎಲ್ಲ ಏನು ಮಣ್ಣು ಇಲ್ಲ, ಏನೋ ಆಗುವುದೆಲ್ಲ ಪರಮಾತ್ಮನ ದಯದಿಂದ. ಆವಾಗ ನೀವು ಹೇಳ್ಬೋದು, ಅಲ್ಲ ಎಲ್ಲ ಪರಮಾತ್ಮನ ದಯ ಅಲ್ಲಪ್ಪ, ಹಾಗಾದರೆ ನಾವು ಆರಾಮದಲ್ಲಿ ಕೂತು ಕೂತ್ ಬಿಡೋಣ ಅಂತೇಳಿ. ಹಾಗೆ ಅಲ್ಲ, ಯಾವಾಗ ಶ್ರಮ ಮಾಡಬೇಕು, leave no stone unturned, work in that manner. ನಮ್ಮ ಶಾಲೆ, ನಮ್ಮ ಈ ಒಂದು ವಿದ್ಯಾ ವಿದ್ಯಾಸಂಸ್ಥೆ ದೇವರ ಸಾಕ್ಷಿಯಾಗಿ ಇದು ನಮ್ಮ ಒಂದು ಶ್ರಮದ ಫಲವಲ್ಲ, ಏನೋ ಇದು ಪರಮಾತ್ಮನ ದಯೆ ಅಲ್ಲದೆ ಮತ್ತೆ ಏನೂ ಇಲ್ಲ. ದೇವರ ದಯೆಯಿಂದ ಯಾರೋ ನಮ್ಮ ಮಾತಲ್ಲಿ ಹೇಳ್ತಾ ಇದ್ರು, ಪರಮಾತ್ಮನ ದಯೆ ಇಲ್ಲದೆ ಒಂದು ಒಂದು ಎಲೆ ಸಮೇತ ಬೀಳಲಿಕ್ಕಿಲ್ಲ. ನಾನು ಕೇಳಿದ್ದು ಒಂದು ಪ ಒಂದು ಒಳ್ಳೆಯ ಮನುಷ್ಯನ ಬಾಯಲ್ಲಿ ಅವ್ರು ಹೇಳ್ತಾರೆ, ಬೇಟಾ ಏನೋ ಈ ಎಲೆ ಉದುರುವುದು ಬಿಡಿ, ಎಲೆ ಅಲ್ಲಾಡುವುದೂ ಇಲ್ಲ. ಎಲೆ ಅಲ್ಲಾಡಬೇಕಾದ್ರೆ ಅದಕ್ಕೆ ಗಾಳಿ ಬೇಕು. ಆ ಗಾಳಿ ನಮ್ಮ ಫ್ಯಾನಲ್ಲಿ ಬರುವುದಲ್ಲ, ಅದು ಪ್ರಕೃತಿ ದತ್ತವಾಗಿ ಬರಬೇಕು. ಸೊ ಆ ನೆಲೆಯಲ್ಲಿ ಪ್ರತಿಯೊಂದು, ಬರೀ ನಮ್ಮದಲ್ಲ, ಮನುಷ್ಯರು ಅದನ್ನು ಅದನ್ನು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಮನುಷ್ಯರು ಹೇಳ್ತಾರೆ, ಇಲ್ಲ ಇದು ನನ್ನ ಶ್ರಮ, ನನ್ನ ಜೀವ, ನನ್ನ ನನ್ನ ಬುದ್ಧಿ, ನನ್ನ ಏನು ಕಾಂಟ್ಯಾಕ್ಟು, ನನ್ನ ನೆಟ್ವರ್ಕು. ನಮ್ಮ ನೆಟ್ವರ್ಕ್ ಎಲ್ಲ ಏನು ಮಣ್ಣು ಇಲ್ಲ, ಏನೋ ಆಗುವುದೆಲ್ಲ ಪರಮಾತ್ಮನ ದಯದಿಂದ. ಆವಾಗ ನೀವು ಹೇಳ್ಬೋದು, ಅಲ್ಲ ಎಲ್ಲ ಪರಮಾತ್ಮನ ದಯ ಅಲ್ಲಪ್ಪ, ಹಾಗಾದರೆ ನಾವು ಆರಾಮದಲ್ಲಿ ಕೂತು ಕೂತ್ ಬಿಡೋಣ ಅಂತೇಳಿ. ಹಾಗೆ ಅಲ್ಲ, ಯಾವಾಗ ಶ್ರಮ ಮಾಡಬೇಕು, leave no stone unturned, ಏನೋ ವರ್ಕ್ ಇನ್ that manner. ಯಾವಾಗ ನಾವು ಪ್ರಾರ್ಥನೆ ಮಾಡ್ತೇವೆ, ನಮ್ಮ ಗುರಿ ಹೇಗಿರ್ಬೇಕಂತ ಹೇಳಿದರೆ, ಇದು ನಮ್ಮ ಕೊನೆಯ ಪ್ರಾರ್ಥನೆ ಆದರೆ ಪರಮಾತ್ಮ ನನಗೆ ಸನ್ಮಾರ್ಗವನ್ನು ಒದಗಿಸುವಂತ ಹೇಳಿ. ಅದೇ ಸಮಯ ನಾವು ಕೆಲಸ ಮಾಡ್ತಾ ಇರುವಾಗ ನಾವು ನೂರು ವರ್ಷ ಇನ್ನೂ ಜೀವಂತ ಇರುತ್ತೇವೆ ಎನ್ನುವ ದಶೆಯಿಂದ ಜೀವನ ಮಾಡಬೇಕು. ಆ ಜೀವನ ಉಂಟಲ್ಲ, ನನ್ನದು, ನಮ್ಮದು, ನನ್ನ ಸಂಸಾರ, ನನ್ನ ಕಾರೋಬಾರು, ಅದಕ್ಕೆ ಏನೂ ಒಂದು ಬೆಲೆ ಇಲ್ಲ. ಇಡೀ ಜೀವನದ ಆ ಒಂದು ಏನೋ the the essence of this world is live for others. ನಾವು ನಮ್ಮ ಜೀವನದಲ್ಲಿ ಏನು ಬೇರೆಯವರಿಗೆ ಉಪಕಾರ ಮಾಡ್ಬೋದು, ಅದೇ ಜೀವನದ ನಿಜವಾದ ಸತ್ಯ. ಆ ಸತ್ಯದಲ್ಲಿ ವಿದ್ಯಾ ವಿದ್ಯಾದಾನಕ್ಕಿಂತ ಮಿಗಿಲಾದ ದಾನನೇ ಇಲ್ಲ. ಆ ವಿದ್ಯಾದಾನ ಈಗ ಬರೇ ಪುಸ್ತಕದ ಈ ಏನು ಪುಸ್ತಕದಲ್ಲಿ ಓದುದು ಓದಿದ್ರೆ ಆಗಲಿಕ್ಕಿಲ್ಲ. ನಮ್ಮ ಮಕ್ಕಳಿಗೂ ಸಮೇತ ಸರ್, ನಾವು ಬರೇ ಎಕ್ಸಾಮಿನೇಷನಲ್ಲಿ ಪಾಸ್ ಮಾಡುವ ಬಗ್ಗೆ ನಾವು ಅವರಿಗೆ ಒತ್ತಡ ಕೊಡುವುದಲ್ಲ. ಎಕ್ಸಾಮಿನೇಷನ್ ಒಟ್ಟಿಗೆ ಜೀವನದಲ್ಲಿ ಪಾಸ್ ಆಗಬೇಕು. ಜೀವನದ ಆ ಒಂದು ಪರೀಕ್ಷೆಯಲ್ಲಿ ಅವರು ಪಾಸ್ ಆಗಬೇಕು. Otherwise you can imagine you know ninety eight percent ಬಂತ ಬಂದದಕ್ಕಾಗಿ ಒಂದು ಹೆಣ್ಣು ಮಗು ಜೀವ ತಗೊಳ್ತದೆ.
ಹಂಡ್ರೆಡ್ ಪರ್ಸೆಂಟ್ ಬರಬೇಕಿತ್ತು, ನೈಂಟಿ ಏಯ್ಟ್ ಸಿಕ್ಕಿದಾಳೆ ಸಿಕ್ಕಿದ ಮಗುವಿಗೆ ಎರಡು ಪರ್ಸೆಂಟ್ ಕೊನೆ ಕಡಿಮೆ ಆದದಕ್ಕಾಗಿ ಅವಳು ಜೀವ ತಗೊಳ್ತಾಳೆ. ಗಂಡ ಹೆಂಡಿರು ಏನೋ ಒಳ್ಳೆಯ ಕಲಿತ ಮಕ್ಕಳು ಮದುವೆಯಾಗಿ ಆ ಸುಹಾಗ್ರಾತ್ ಅಂತ ಹೇಳ್ತೇವಲ್ಲ, ಪ್ರಥಮ ದಿನ ಪ್ರಥಮ ದಿನನೇ ಅವ್ರು ಜೀವ ತಗೊಳ್ತಾರೆ. ಮಕ್ಕಳು ತಂದೆಯನ್ನು ಕೊಲ್ತಾರೆ, ತಂದೆ ಏನೋ ಹೆಂಡತಿಯನ್ನು ಕೊಲ್ತಾನೆ. ಎಂಥ ಒಂದು ಕಲಿಯುಗದಲ್ಲಿ ನಾವಿದ್ದೇವೆ. ಈ ಕಲಿಯುಗದಲ್ಲಿ ನನ್ನ ಪ್ರಕಾರ ನಮಗೆ ವಿದ್ಯಾದಾನಕ್ಕಿಂತ ಹೆಚ್ಚು ಮಾನವತೆಯ ದಾನ, ಮನುಷ್ಯನಾಗಿ ಬದುಕುವಂಥದ್ದು, ಸತ್ಯವನ್ನು ಹೇಳುವಂಥದ್ದು, ಇನ್ನು ಧರ್ಮವನ್ನು ಕಾಪಾಡುವಂಥದ್ದು. ಧರ್ಮ ಅಸತ್ಯ ಇರಬಾರ್ದು ನಮ್ಮ ಜೀವನದಲ್ಲಿ. ಇನ್ನು ಒಂದು ಒಂದು if someone has you know kept the trust on us, we should be that trustworthy person. ಎಲ್ಲರೊಂದಿಗೆ ಅನ್ಯೋನ್ಯದಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ, ಇನ್ನು ಅಂಥ ಒಂದು ಜೀವನ, ಅಂಥ ಒಂದು ನಡವಳಿಕೆ, ಅದು ಈ ಭಾರತ ಮಾತೆ ನಮ್ಮನ್ನು ಕೇಳ್ತಾ ಇದೆ. ಏನು ನಮ್ಮ ಈ ಭಾರತ ದೇಶದಲ್ಲಿ ಆಗುವಂಥ ಆಗು ಹೋಗೋದಲ್ಲಿ ಉಂಟಲ್ಲ, ಭಾರತ ಮಾತೆ ಇವತ್ತು ಕರಗ್ತಾ ಮರ್ಗ್ತಾ ಇದೆ. ಯಾಕೆಪ್ಪ ನೀವು ನಮ್ಮ ನನ್ನ ಮಡಿಲಲ್ಲಿ ಹುಟ್ಟಿದ ನೀವು ಯಾಕೆ ಈಗ ಜಗಳ ಮಾಡ್ತಾ ಇದ್ದೀರಾ? ಯಾಕೆ ನಿಮ್ಮಲ್ಲಿ ಅಂಥ ಒಂದು ಆ ಪ್ರೀತಿ, ಪ್ರೇಮ, ವಿಶ್ವಾಸ, ಆ ಹೊಂದಾಣಿಕೆ ಇಲ್ಲ? ಯಾಕಾಗಿ ನೀವು ಜಗಳ ಮಾಡಿ ಏನೋ ಒಂದು ಯಾವುದು ಮೇಜರ್ ಏನು ಇಶ್ಯೂ ಇಲ್ಲ, ಚಿಕ್ಕ ಪುಟ್ಟ ವಿಷಯಕ್ಕೆ. ಯಾವ ಜಾತಿ ಯಾವ ಧರ್ಮ ನಮ್ಮನ್ನು ಒಗ್ಗೂಡಿಸಬೇಕು, ಯಾವ ಜಾತಿ ಯಾವ ಧರ್ಮ ನಮಗೆ ಮೋಕ್ಷವನ್ನು ಕೊಡಬೇಕು, ಅದು ಆ ಆ ಜಾತಿ ಧರ್ಮವನ್ನು ನಾವು ಇಟ್ಟುಕೊಂಡು ನಾವು ಜಗಳ ಆಡ್ತೇವೆ. ನೀವೇ ಎಣಿಸ್ಕೊಳ್ಳಿ, ಯಾವ ದೇವರಿಗಾಗಿ ಯಾವ ದೇವರಿಗಾಗಿ ನಾವು ಇದು ಮಾಡ್ತಾ ಇದ್ದೇವೆ? ನಮಗೆ ನಮ್ಮ ಮಕ್ಕಳು ನಾಳೆ ದಿನ ನಮ್ಮ ಎಲ್ಲ ಮಕ್ಕಳು, ದಯವಿಟ್ಟು ಕೇಳ್ಕೊಳ್ಳಿ ಮಕ್ಕಳೇ, ಹೆಣ್ಮಕ್ಳೇ, ಮಧ್ಯದಲ್ಲಿ ಮಾತಾಡಬೇಡಿ, ಎಲ್ಲರೂ ಕೇಳಬೇಕು ಇಲ್ಲಿ. ನಿಮ್ಮ ಜೀವನದಲ್ಲಿ ನಿಮ್ಮ ಜೀವನದಲ್ಲಿ ನಾಳೆ ನೀವು ಎಲ್ಲಿನೂ ಇರಲಿ, ನಮ್ಮ ಜೀವನದಲ್ಲಿ ಪರರಿಗೆ ತೊಂದರೆ ಆಗಬಾರ್ದು. ನಮ್ಮ ತಂದೆಯವರ ಬಹಳ ಒಂದು ಅತ್ಯುತ್ತಮವಾದ ಒಂದು ಮಾತು ಇತ್ತು, ಮಗ ಉಪಕಾರ ಮಾಡು, ಉಪದ್ರ ಮಾಡಬೇಡ. ಉಪಕಾರ ಮಾಡು, ಉಪದ್ರ ಮಾಡಬೇಡ. ಸೊ ನಾನು ತಮ್ಮಿಂದ ಅದೇ ಕೇಳ್ತಾ ಇದ್ದೇನೆ, ನೀವು ಎಲ್ಲಿಯೇ ಇರಲಿ, ನೀವು ನಮ್ಮ ಬ್ಯಾರೀಸ್ ಯುನೋ ಸಮೂಹ ಸಂಸ್ಥೆಯ ನೀವು ನಮ್ಮ ಒಂದು representative. We you are the ambassador of our group of institution. You know, in your in your talk, in your style, in your conduct, everywhere that should be your aim. I shall be the best. I will not do, you know, something where I have to regret later. You know, I will always contribute for the greater of this humankind. You know, that is a what? Ultimately, the societal happiness, that is paramount. You know, ನಾವು ಎಷ್ಟೇ ಹಣ ಮಾಡಲಿ, ಎಷ್ಟೇ ಮ ಕೊನೆಗೆ ಯುನೋ ಏನೂ ಇರೋದಿಲ್ಲ. ನಾವು ಕೈ ಯುನೋ ಖಾಲಿ ಹಾತ್ ಆಯಾ ಹೂಂ, ಖಾಲಿ ಹಾತ್ ಜಾನಾ ಹೇ. ನಾವು ಏನೂ ತಗೊಂಡು ಹೋಗೋದಿಲ್ಲ. ಅದೇ ನನಗೆ ಭಾಳ ಆಶ್ಚರ್ಯ ಆಗ್ತದೆ. ನಾವು ಏನೋ ಏನೋ ಮನೆ, ಮಠ, ಕಾರು, ಬಂಗ್ಲೋ ಎಲ್ಲ ಇದ್ದು ನಮಗೆ ಗೊತ್ತಿಲ್ಲ ನನ್ನ ಕೊನೆ ಯಾವಾಗ ಅಂತ ಹೇಳಿ. ನಾನೀಗ ತಮ್ಮ ಹತ್ರ ದೊಡ್ಡ ದೊಡ್ಡ ಬುದ್ಧಿ ಬುದ್ಧಿವಂತಿಕೆ ಮಾತಾಡ್ತಾ ಇದ್ದೇನೆ, ನನಗೆ ಗೊತ್ತಿಲ್ಲ ಯಮರಾಜ ಯಾವಾಗ ಬರ್ತಾನೆ ಅಂತ ಹೇಳಿ.
You know, if that comes, I am not there. ಎಲ್ಲ ಬಿಟ್ಟು ಹೋಗಬೇಕು. ಬಿಟ್ಟು ಹೋಗುವಂಥ ಈ ಈ ಒಂದು ಜನ್ಮಕ್ಕೆ ನಾವು ಇಷ್ಟೆಲ್ಲ ನಾವು ಏನೋ ಮಾಡಿದರೆ ಅದಕ್ಕೆ ಏನೂ ಪ್ರಯೋಜನ ಇಲ್ಲ. ಸೊ ಜೀವನದಲ್ಲಿ ಒಳಿತು ಮಾಡಬೇಕು, ಒಳ್ಳೆಯದು ಮಾಡಬೇಕು, ಜೀವನದಲ್ಲಿ ಪರರಿಗೆ ಉಪಕಾರ ಆಗುವಂಥ ಒಂದು ಜೀವನ ಶೈಲಿಯನ್ನು ರೂಪಿಸಿಕೊಳ್ಳಬೇಕು. ಮತ್ತು ಇನ್ನು ಎಲ್ಲ ವಿಷಯದಲ್ಲಿಯೂ ಈ ಇನ್ನು ಧರ್ಮವನ್ನು ಒಂದು ಇನ್ನು ನಾವು ನಾವು ಎಣಿಸ್ಕೊಳ್ತೇವೆ ಧರ್ಮ ಅಂತ ಹೇಳಿದರೆ ಮಸೀದಿ, ಏನೋ ಚರ್ಚು ಯಾ ಟೆಂಪಲಲ್ಲಿ ಮಾಡಿದ ಕೆಲಸಕ್ಕೆ ಧರ್ಮ, ಅದು ಧರ್ಮ ಅಲ್ಲ ಸ್ವಾಮಿ. ಧರ್ಮ ಪ್ರತಿಯೊಂದು ಕೆಲಸ ನಾವು ಮಾಡುವಂಥದ್ದು. ನಾವೀಗ ಪ್ರತಿ ಕೊನೆಯ ತಿಂಗಳ ಏನೋ ತಿಂಗಳ ಕೊನೆಯ ಸಂಡೇ ನಾವು ಆ ಕಸವನ್ನು ಹೆಕ್ತೇವೆ. ಆ ಕಸ ಸಮೇತ ನನಗೆ ಅಷ್ಟೇ ಧರ್ಮದ ಪ್ರಕಾರ ನಾನು ಮಾಡ್ತಾ ಇದ್ದೇನೆ. ಹೇಗೆ ನಾನು ಮಸೀದಿಗೆ ಹೋಗಿ ನಮಾಜ್ ಮಾಡ್ತಾ ಇದ್ದೇನೆ, ಅದು ಸಮೇತ ನನಗೆ ಅದೇ ಧರ್ಮದ ಪ್ರಕಾರ. ಯುನೋ because ನಾವು ಅದನ್ನು ಕಸ ಹೆಕ್ಕಿದ್ರಿಂದಾಗಿ ಬರುವ ಜನರಿಗೆ ಅದೊಂದು ಸಂತೋಷ ಆಗ್ತದೆ, ಖುಷಿ ಆಗ್ತದೆ. ನಮ್ಮ ಕೋಡಿ ಊರು ಈಗ ಇಪ್ಪತ್ತ ಆರೂವರೆ ಎಕರೆ ಜಮೀನನ್ನು ದ ಸರ್ಕಾರದವರು ಈಗ ಕೊಟ್ಟಿದ್ದಾರೆ. ಆ ಸರ ಆ ಭೂಮಿಯಲ್ಲಿ ಆ ಒಂದು ಕೆಲಸದಲ್ಲಿ ಒಂದು ಒಳ್ಳೆಯ ಒಂದು ರೂಪರೇಖೆ ಬರಬೇಕೆನ್ನುವ ಒಂದು ಆಸೆ ಸಮೇತ ಇದೆ. ನಾನು ಇವತ್ತು ನಮ್ಮ ಡಾಕ್ಟರ್ ಚಂದ್ರಶೇಖರ್ ಹರಿಯರನ್ನು ಅಲ್ಲಿ ಕರೆದುಕೊಂಡು ಹೋಗಿದ್ದೇನೆ. ಆವಾಗ ಇದರ ರೂಪ ಬೇರೆಯ ಒಂದು ಆರ್ ಸಿ ಸಿ ಕಟ್ಟಡ ಮಾಡೋದಲ್ಲ, ಇದರಲ್ಲಿ ಸಮೇತ ಒಂದು ಒಳಿತುತನ ಬರಬೇಕು, ಹೊಸತನ ತರಬೇಕು ಎನ್ನುವ ಒಂದು ಆಸೆ ಸಮೇತ ನಮಗೆ ಇದೆ. ಪರಮಾತ್ಮನು ನಮ್ಮ ಈ ಏನೋ ಈ ಚಿಕ್ಕ ಏನೋ ಆ ಕೆಲಸವನ್ನು ಅಳಿಲ ಸೇವೆ ಅಂತ ಹೇಳ್ತೇವಲ್ಲ, ಅದನ್ನು ನಾವು ಏನು ಮಾಡ್ತೇವೆ, ಅದನ್ನು ಪರಮಾತ್ಮನು ಅದನ್ನು ದಯಪಾಲಿಸಲಿ, ಅದನ್ನು ಒಪ್ಪಿಕೊಳ್ಳಲಿ, ಅದಕ್ಕೆ ಮನ್ನಣೆ ಕೊಡಲಿ. ಮತ್ತು ನಮ್ಮ ಜೀವನ ಒಂದು ಒಳಿತಾಗಿ, ಒಂದು ಒಂದು ಸನ್ಮಾರ್ಗಿಯಾಗಿ, ಏನೋ ಒಂದು ಒಂದು ಪರರಿಗೆ ಉಪಕಾರ ಆಗುವಂಥ ಒಂದು ಒಳಿತು ಜೀವನ. You know finally the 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 legacy what leave behind, that is paramount. The legacy what we leave behind is the most important. So let us uh, pray for that. Let us pray to God Almighty to make our life uh, easy, our task easy, make our uh, journey uh, meaningful, virtuous and successful for this world and hereafter. Good luck. God bless. Thank you.